ನಿಮ್ಮ ಅಭಿಪ್ರಾಯ?
ಸಂಜಯ, ಈ ಪಾಂಡವರು ಸಮರಕ್ಕೂ ಸಿದ್ಧ, ಸಂಧಿಗೂ ಸಿದ್ಧ. ಇವೆರಡರಲ್ಲಿ ದುರ್ಯೋಧನನು ಯಾವುದನ್ನಾದರೂ ನಿರ್ಧರಿಸಲಿ. ಆದರೆ ಒಂದು ಮಾತು ಸಂಜಯ, ಮುತ್ತೈದೆಯ ಮುಡಿಬಿಚ್ಚಿ ಮಾನರತ್ನದಸ್ತ್ರವ ಕಿತ್ತೊಗೆದು ಮಲಗಿ ನಿದ್ರಿಸುತ್ತಿದ್ದ ಕುರುಭೈರವಿಯನ್ನು ಕೆರಳಿಸಿ ತಮ್ಮ ಸರ್ವನಾಶವನ್ನು ತಾವೇ ತಂದುಕೊಂಡಿದ್ದಾರೆ ಆ ಅಧಮ ಕೌರವರು. ಆದರೂ ಈ ಪಾಂಡವರ ಶಾಂತಿ ಕಂಡೆಯ. ಧರ್ಮ ಯಾರ ಕಡೆಗಿದೆಯೋ ನಾನು ಆ ಧರ್ಮದ ಕಡೆಗೆ ಇರುತ್ತೇನೆ. ಇದನ್ನು ಆ ಕೌರವರಿಗೆ ತಿಳಿಸಿಬಿಡಿ ಸಂಜಯ.
ಪರಮಾತ್ಮ, ಈ ಸಹೋದರರ ಒದೆಯನ್ನು ತಪ್ಪಿಸಲು ತಾವೊಂದು ಬಾರಿ ಸಂಧಿಗೆ ಪ್ರಯತ್ನಿಸು ದೇವ.
ಆಗಲಿ ಸಂಜಯ, ಪ್ರಯತ್ನಿಸಿ ನೋಡೋಣ.
ಧರ್ಮಪುತ್ರ, ನಾನಿನ್ನು ಬರಲೇ?
ಆಗಲಿ ಸಂಜಯ, ಹೋಗಿ ಬನ್ನಿ.
ಹೋಗಿ ಬನ್ನಿ ಸಂಜಯ.
ತಿರ್ಗಾ ವಾಪಸ್ ಕೂತ್ಕೊಳ್ಳೋಣ. ಈಗ ತಾವು ತಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸಿದರೆ ಮುಂದಿನ ಕಾರ್ಯ ಮಾಡಲು ಹಸ್ತಿನಾವತಿಗೆ ನಾನೇ ರಾಯಭಾರಿಯಾಗಿ ಹೊರಡುತ್ತೇನೆ.
ಪರಮಾತ್ಮ, ಕೇವಲ ನೆಲದಾಸೆಗಾಗಿಯೇ ಕುರುಪಾಂಡವರು ಹೋರಾಡಿ ಮಡಿದರೆಂಬ ಅಪಕೀರ್ತಿಯು ನಮಗೆ ಬರುತ್ತದೆ. ಒಬ್ಬ ಕೌರವನನ್ನು ಕೊಲ್ಲಲು ಹೋಗಿ ಇಡೀ ರಾಜ್ಯವನ್ನೇ ರಕ್ತದ ಮಡುವಿನಲ್ಲಿ ಮುಳುಗಿಸುವುದು ಯಾವ ಧರ್ಮ? ಅವರು ರಾಜ್ಯ ಕೊಡದಿದ್ದರೂ ಸರಿಯೇ, ನಮ್ಮೈವರಿಗಾಗಿ 5 ಊರುಗಳನ್ನು ಕೊಡಲಿ, ಯುದ್ಧವನ್ನು ನಿಲ್ಲಿಸಿಬಿಡುತ್ತೇವೆ.
ಬಯಸುವ ಆ 5 ಊರುಗಳಾವುವು?
ಪರಮಾತ್ಮ, ಇಂದ್ರಪ್ರಸ್ಥ, ಋತಪ್ರಸ್ಥ, ವಾರಣಾವತಿ, ವಾಸಂತಿ ಮತ್ತು ಜಯಂತ ಈ 5 ಊರುಗಳನ್ನು ಕೊಡಲಿ, ಯುದ್ಧವನ್ನು ನಿಲ್ಲಿಸಿಬಿಡುತ್ತೇವೆ.
ಭೀಮಸೇನ, ಇದಕ್ಕೆ ನಿನ್ನ ಅಭಿಪ್ರಾಯವೇನು?
ಇನ್ನೇನು ಮಾಡುವುದು ಮಾಧವ, ಅಣ್ಣನವರು ಹೇಳಿದಂತೆಯೇ ಆಗಲಿ.
ಇದೇನು ಅರ್ಜುನ, ಸಿಡಿಲೇ ಶೀತಲವಾಯಿತು. ಗುಡುಗಿ ಆರ್ಭಟಿಸುತ್ತಿದ್ದ ಮೇಘಮಂಡಲವೇ ಹಿಮದೆಯಪ್ಪಾಯಿತು. ಭೀಮನು ಯುದ್ಧಕ್ಕೆ ಎದುರುವಂತಿದೆ ಪಾರ್ಥ.
ಯಾದವಾಗ್ರಣಿ, ಹರಿಕುಲ ಭಯಂಕರ, ವಿಜಯ ವಿಖ್ಯಾತ ವಿಕ್ರಾಂತ ಧರಣಿ, ಕುರುಕುಲಾಂಬರ ಭಸ್ಮ, ಘನ ವಿದ್ವಾಂಸಮಣಿ, ಪಣಿರಾಜರಣ ಮಲ್ಲ ಈ ಭೀಮಸೇನನಿಗೆ ಅಂಜಿಕೆಯ ಅರಿವಿಲ್ಲ, ಅಪನಂಬಿಕೆಯ ಸುಳಿಯಿಲ್ಲ. 13 ವರ್ಷಗಳಿಂದಲೂ ಹೊತ್ತಿ ಹೊಗೆಯಾಡುತ್ತಿರುವ ಈ ಭೀಮಸೇನನ ಕ್ರೋಧದ ಕಿಡಿ ಈ ಮದ ಹೆಪ್ಪಲ್ಲ, ನಂಜು ನಂದಿಲ್ಲ.
ಇದಕ್ಕೆ ನಿನ್ನ ಅಭಿಪ್ರಾಯವೇನು?
ದೇವ, ಸಿಂಜಿನೀಯ ಝೇಂಕರಿಸಿ ನುಡಿಯನ್ನು ಶಿರಬ.
ಸಿಂಜಿನೀಯ ಆ ಪುಣ್ಯಾತ್ಮನಿಗೋಸ್ಕರ
ಸತ್ಯದ ನುಡಿಗೆ ಕೈ ತೋರಿಸ್ಬೇಕು. ಸತ್ಯದ ನುಡಿಗೆ,
ಸತ್ಯದ ನುಡಿಗೆ ಶಿರಬಾಗಿ.
ಅವು ನೀವು ಬಾಡಿ ತಿರುಗಿಸ್ಬೇಡಿ, ಕೈ ಮಾತ್ರ. ಸತ್ಯದ ನುಡಿಗೆ ಶಿರಬಾಗಿ.
ಹಿಂಗೆ ಹಿಂಗ್ ಸತ್ಯದ ನುಡಿಗೆ ಶಿರಬಾಗಿ ರಣವನ್ನು ಮರೆತು ನಿಂತಿರುವೆನು. ಸತ್ಯದ ನುಡಿಗೆ ಶಿರಬಾಗಿ ರಣವನ್ನು ಮರೆತು ನಿಂತಿರುವೆನು.
ರಣವನ್ನು ಮರೆತು ನಿಂತಿರುವೆನು ಮಾಧವ.
ರಣವನ್ನು.